ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಶಿವಭಕ್ತರಿಗಿಂತ ಹಿರಿಯರಿಲ್ಲ, ದಯವಿಲ್ಲದ ಧರ್ಮ ಅದಾವುದಯ್ಯ. ಈ ರೀತಿಯ ಹಲವಾರು ಸಾರ್ವತ್ರಿಕ ಸಂದೇಶಗಳನ್ನ 800 ವರ್ಷಗಳ ಹಿಂದೆ ಜಗತ್ತಿಗೆ ಸಾರಿದ ಬಸವಾದಿ ಶರಣರನ್ನ ಎನ್ನ ಮನದಲ್ಲಿ ಸ್ಮರಿಸುತ್ತಾ, ಜಗತ್ತಿನ ಮೊಟ್ಟ ಮೊದಲ ಸಮಾಜವಾದಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ವಿಶ್ವಗುರು, ಜಗತ್ತಿಗೊಬ್ಬನೇ ಅಣ್ಣ ಬಸವಣ್ಣನವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ಅನುಭವ ಮಂಟಪದ ಪ್ರಥಮಾಧ್ಯಕ್ಷರು ಅಲ್ಲಮ ಪ್ರಭುದೇವರನ್ನ ನೆನೆಯುತ್ತಾ, ಕರ್ನಾಟಕದ ಪ್ರಥಮ ಕವಯತ್ರಿ ಅಕ್ಕ ಮಹಾದೇವಿಯವರನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವ ಪರಮ ಪೂಜ್ಯ ಗುರುವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಇದೇ ತಾಲೂಕಿನ ಮತ್ತೆ ಅಕ್ಕಪಕ್ಕದ ತಾಲೂಕಿನ ಮತ್ತೆ ಜಿಲ್ಲಾ ಮಹಾಸಭೆಯ, ತಾಲೂಕು ಮಹಾಸಭೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಮತ್ತೆ ಕೇಂದ್ರ ಸಮಿತಿಯ, ಜಿಲ್ಲಾ ಸಮಿತಿಯ ಎಲ್ಲ ನಿರ್ದೇಶಕರು, ಅಧ್ಯಕ್ಷರಿಗೆ ಮತ್ತೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಯಳಂದೂರು ಮತ್ತೆ ಅಕ್ಕಪಕ್ಕದ ತಾಲೂಕಿನ ಎಲ್ಲ ಗಣ್ಯಮಾನ್ಯರನ್ನ ನಾನು ಅತ್ಯಂತ ಗೌರವಪೂರ್ವಕವಾಗಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ, ಮಾತನಾಡ್ತಕ್ಕಂತಹ ಸಮಯವನ್ನೇ ಕಡಿಮೆ ಕೊಟ್ಟಿದ್ದಾರೆ. ಹಾಗಾಗಿ ಅಷ್ಟರಲ್ಲೇ ಮಾತಾಡಿ ನನ್ನ ಕರ್ತವ್ಯವನ್ನ ಮುಗಿಸ್ತೇನೆ. ಅಖಿಲ ಭಾರತ ವೀರಶೈವ ಮಹಾಸಭಾ, ಆ ಹುಟ್ಟುತ್ತಿಂದಲೇ ಅಖಿಲ ಭಾರತ ವೀರಶೈವ ಮಹಾಸಭಾ ಇತ್ತು. ಈಗ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಆಗಿ ಅದು ತನ್ನ ಹೆಸರನ್ನ ರೂಪಾಂತರಗೊಳಿಸ್ಕೊಂಡಿದೆ. 1904ರಲ್ಲಿ ಹುಟ್ಟಿದಂತಹ ಸಂಸ್ಥೆ. ಅವತ್ತಿನ್ನೂ ಸ್ವತಂತ್ರ ಬಂದಿರಲಿಲ್ಲ. ನಾಡಿನ ಹಲವಾರು ಗಣ್ಯರು, ಮಹನೀಯರುಗಳು ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಮತ್ತೆ ಮೈಸೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಅಕ್ಕಪಕ್ಕದ ರಾಜ್ಯಗಳಲ್ಲೂ ಕೂಡ ಒಂದೇ ಧರ್ಮದ ಜನ ಬಸವಣ್ಣನನ್ನೇ ಧರ್ಮಗುರುವಾಗಿ ಸ್ವೀಕಾರ ಮಾಡ್ಕೊಂಡು, ದೇಹವನ್ನೇ ದೇಗುಲವನ್ನಾಗಿಸ್ಕೊಂಡು, ಲಿಂಗಧಾರಣೆ ಮಾಡ್ಕೊಂಡಿರ್ತಕ್ಕಂತಹ ಜನ 106 ಉಪಪಂಗಡಗಳಾಗಿ ಹರಿದು ಹಂಚು ಹೋಗಿದ್ದಂತಹದನ್ನ ಮನಗಂಡು, ಅವರೆಲ್ಲರೂ ಕೂಡ ಒಂದೇ ಸಂಸ್ಥೆ ಒಳಗಡೆ ಬರಬೇಕು. ನಾವು ಬಸವಣ್ಣನೇ ಧರ್ಮಗುರು ಅಂತಕ್ಕಂಥವ್ರು, ಕರಡಿಗೆಯನ್ನೇ ನಮ್ಮ ಲಾಂಛನ ಅಂತಕ್ಕಂಥವ್ರು, ಇಷ್ಟಲಿಂಗವನ್ನೇ ಪೂಜೆ ಮಾಡ್ತಕ್ಕಂತಹ ಜನ ಸೊ ನಾವು ಯಾಕೆ ಹರಿದಂಚು ಹೋಗಿದ್ದೀವಿ ಅನ್ನೋದನ್ನ ಹಲವಾರು ಮಹನೀಯರುಗಳು, ಅರತಾಳ್ ರುದ್ರೇಗೌಡರು ಇರ್ಬೋದು, ಗಿಲಗಿಂಚಿ ಗುರುಸಿದ್ದಪ್ಪನವ್ರು ಇರ್ಬೋದು, ಇಂತಹ ಮಹನೀಯರುಗಳು ಅಂದಿನ ಚಿತ್ರದುರ್ಗದ ಜಗದ್ಗುರುಗಳೊಂದಿಗೆ ಸಂವಾದ ಮಾಡಿದಂತಹ ಸಂದರ್ಭದಲ್ಲಿ ಹಲವಾರು ವಿಚಾರಗಳ ಚರ್ಚೆಗೆ ಬರ್ತವೆ. ಒಂದು ಹರಿದು ಹಂಚು ಹೋಗಿರ್ತಕ್ಕಂತಹ ಸಮಾಜ ತಾನು ತನ್ನ ಉಪಪಂಗಡಗಳ ಹೆಸರಿನಲ್ಲಿ ಅದು ಬೇರೆ ಬೇರೆ ಆಗಿರ್ತಕ್ಕಂಥದ್ದು ಒಂದು ಸಮಾಜಕ್ಕೆ ಹಿನ್ನಡೆ ಅಂತಕ್ಕಂಥದ್ದು ಒಂದು ಕಡೆ ಆದ್ರೆ, ಒಂದು ಇದು ಎಲ್ಲೋ ಒಂದ್ ಕಡೆ ಶಿಕ್ಷಣದಲ್ಲೂ ಕೂಡ ಬಹಳ ಹಿಂದೆ ಇದೆ, ಒಗ್ಗಟ್ಟಲ್ಲೂ ಕೂಡ ಬಹಳ ಹಿಂದೆ ಇದೆ. ಈ ಸಮಾಜ ಬಲಿಷ್ಠ ಆಗ್ಬೇಕು, ಬಲಿಷ್ಠ ಆಗ್ಬೇಕು ಅಂದ್ರೆ ಅದಕ್ಕೆ ಜ್ಞಾನ ಬೇಕು ಅಂತಕ್ಕಂಥದ್ದನ್ನ ಚರ್ಚೆಗೆ ಬರುತ್ತೆ. ಅದಕ್ಕೆ ಪೂರಕವಾಗಿ 1869ರಲ್ಲೇ ಚಿತ್ರದುರ್ಗ ಜಗದ್ಗುರುಗಳು ಬೆಳಗಾವಿಯಲ್ಲಿ ಒಂದು ಹಾಸ್ಟೆಲ್ ಅನ್ನು ಮಾಡ್ತಾರೆ. ಅದಾದ ಮೇಲೆ 883ರಲ್ಲಿ, 1883ರಲ್ಲಿ ಹರತಾಳ್ ರುದ್ರೇಗೌಡರು ಮತ್ತೆ ಗಿಲ್ಗಿಂಚಿ ಗುರುಸಿದ್ದಪ್ಪನವರೆಲ್ಲರೂ ಸೇರಿ ಇವತ್ತಿನ KLE ಏನಿದೆ, ಕರ್ನಾಟಕ ಶಿಕ್ಷಣ ಫಂಡು KLE ಅನ್ನ ಸ್ಥಾಪನೆ ಮಾಡ್ತಾರೆ. ಸೊ ಇವತ್ತೇನು ನಾಡಿನಾದ್ಯಂತ ಲಿಂಗಾಯತ ಮಠಗಳು ಶಿಕ್ಷಣ ಸಂಸ್ಥೆಗಳನ್ನ ತೆರಿಬೇಕು, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ಲಿಂಗಾಯತರಿಗೆ ಶಿಕ್ಷಣವನ್ನ ಕೊಡಬೇಕು, ಆ ಶಿಕ್ಷಣದ ಮೂಲಕ ಮಾತ್ರ ಸಮಾಜವನ್ನ ನಾವು ಮೇಲೆತ್ತಬಹುದು. ಅದೊಂದು ಒಂದು ಗಂಭೀರವಾಗಿ ಅದು ಬದಲಾವಣೆಯನ್ನ ಬಯಸಲಿಕ್ಕೆ ಬೇಕಾದಂತಹ ಒಂದು ಸಾಧನ ಅಂತಂದ್ರೆ ಅದು ಶಿಕ್ಷಣ ಅಂತಕ್ಕಂಥ ತೀರ್ಮಾನಕ್ಕೆ ಬಂದದ್ದರ ಪರಿಣಾಮವಾಗಿ ಇವತ್ತು ನಾಡಿನಾದ್ಯಂತ ಲಿಂಗಾಯತ ಮಠಾಧಿಪತಿಗಳು ಮತ್ತೆ ಲಿಂಗಾಯತ ಶಿಕ್ಷಣ ಸಂಸ್ಥೆಗಳು ಹಲವಾರು ಹಳ್ಳಿ ಹಳ್ಳಿಯಲ್ಲಿ ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆ ಒಳಗಡೆನೆ ಸುತ್ತೂರು ಮಹಾಸಂಸ್ಥಾನ ಕಟ್ಟಕಡೆ ಹಳ್ಳಿಗಳಲ್ಲೂ ಕೂಡ ಶಿಕ್ಷಣ ಸಂಸ್ಥೆಯನ್ನು ತೆರೆದಿದೆ. ಬಾಚಹಳ್ಳಿ ಅಂತಕ್ಕಂತಹ ಒಂದು ಕಾಡಂಚಿನ ಗ್ರಾಮದಲ್ಲಿ 1970ರ ಸಂದರ್ಭದಲ್ಲೇ ಒಂದು ವಿದ್ಯಾರ್ಥಿ ನಿಲಯವನ್ನ ತೆರೆಯುತ್ತೆ. ಅದು ಪ್ರಥಮ ವಿದ್ಯಾರ್ಥಿ ನಿಲಯ. ಇವತ್ತು ನಮ್ಮ ಯಳಂದೂರು ಇರ್ಬೋದು, ಸಂತೇಮರಳ್ಳಿ ಇರ್ಬೋದು, ಚಾಮರಾಜನಗರದ ಕಾಲೇಜ್ ಇರ್ಬೋದು, ನೀವು ರಾಮಾಪುರದಿಂದ ಆಚೆ ಅಜ್ಜಿಪುರ, ಅಜ್ಜಿಪುರದಿಂದ ಆಚೆ ಮಾರ್ಟಳ್ಳಿ, ಮಾರ್ಟಳ್ಳಿ ಅಂತಹ ಪ್ರದೇಶಗಳಲ್ಲೂ ಕೂಡ ಮಠಮಾನ್ಯಗಳು ಇವತ್ತು ಶಿಕ್ಷಣ ಸಂಸ್ಥೆಯನ್ನ ತೆರೆದು ಶಿಕ್ಷಣವನ್ನ ಕೊಡ್ತಾ ಇವೆ ಅಂತಂದ್ರೆ ನಮ್ಮ ಹಿರಿಯರ ಒಂದು ಚಿಂತನೆ ಅದು ಒಂದು ರೀತಿ ಲಹರಿಯಾಗಿ ಹರಿದು ಎಲ್ಲಾ ಮಹನೀಯರುಗಳು ಕೂಡ ಇವತ್ತು. ಅದಾದ ಮೇಲೆ ಈ ಹರಿದು ಹಂಚು ಹೋಗಿದ್ದಂತಹ ಸಮಾಜ ಒಟ್ಟಿಗೆ ಬರಬೇಕು ಅಂದ್ರೆ ಅದಕ್ಕೊಂದು ಸಂಘ ಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದ ಮೇಲೆ 1904ರಲ್ಲಿ ಹಾನಗಲ್ ಕುಮಾರ ಶಿವಯೋಗಿಗಳ ನೇತೃತ್ವದಲ್ಲಿ ಅವತ್ತು ಗುರು ವಿರಕ್ತರು ಕೂಡ ಒಂದಾಗಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಕೂಡ ಮಾಡುತ್ತೆ. ನಮ್ಮಲ್ಲಿ ವಿರಕ್ತಿ ಬೇರೆ, ಗುರು ಬೇರೆ ಅಂತ ನಮ್ಮ ಮಠಾಧಿಪತಿಗಳು ಕೂಡ ಒಟ್ಟಾಗಬೇಕು, ಸಮಾಜ ಒಟ್ಟಾಗಬೇಕು ಅಂದ್ರೆ ಅವರು ಕೂಡ ಒಂದೇ ಛತ್ರಿ ಒಳಗಡೆ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ 1904ರಲ್ಲಿ ಅಂದೇ 106 ಉಪಪಂಗಡಗಳಿದ್ದು, ಮೈಸೂರು ಭಾಗದಲ್ಲೇ ಬೇರೆ ತರ ಇತ್ತು.
ಹೈದರಾಬಾದ್ ಕರ್ನಾಟಕದಲ್ಲೇ ಬೇರೆ ತರ ಇತ್ತು, ನೀವು ಮುಂಬೈ ಕರ್ನಾಟಕದಲ್ಲೇ ಬೇರೆ ತರ ಇತ್ತು, ಮತ್ತೆ ಮಧ್ಯ ಕರ್ನಾಟಕದಲ್ಲಿ ಬೇರೆ ಬೇರೆ ನೊಳಂಬ ಲಿಂಗಾಯತ, ಪಂಚಮಶಾಲಿ, ಗೌಡ ಲಿಂಗಾಯತ, ಗೌಳಿ, ಆರಾಧ್ಯ, ನೊಣಬ, ಈ ರೀತಿ ಸೆಟ್ರಂತೆ ಬಣಜಿ, ಈ ತರದ್ದೆಲ್ಲ ವಿಚಾರಗಳನ್ನ ಅವತ್ತು ಚರ್ಚಿಸಿ ಎಲ್ಲರೂ ಕೂಡ ನಾವು ಒಟ್ಟಿಗೆ ಇದ್ದರೆ ಮಾತ್ರ ನಮ್ಗೆ ನಾವು ಏನಾದರೊಂದು ಗಂಭೀರವಾದಂತಹ ವಿಚಾರಗಳನ್ನ, ಸಮಸ್ಯೆಗಳನ್ನ ಎದುರಿಸ್ಲಿಕ್ಕೆ ಸಾಧ್ಯ ಅಂತೇಳಿ ಹರಿದು ಹಂಚಿ ಹೋಗಿದ್ದಂತಹ ಸಮಾಜವನ್ನ ಒಟ್ಟುಗೂಡಿಸಿದಂತಹ ಕೀರ್ತಿ ಹಾನಗಲ್ ಕುಮಾರ ಶಿವಯೋಗಿಗಳವರಿಗೆ ಸಲ್ಲುತ್ತೆ. ದಾವಣಗೆರೆಯಲ್ಲಿ ನಡೆದಿದೆ. ಆ ಎಲ್ಲ ಅಧಿವೇಶನಗಳ ಒಟ್ಟು ಸಾರಾಂಶ ಏನಿದೆ ಅಂತಂದ್ರೆ, ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮ ಸಿಗಬೇಕು. ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮ ಸಿಕ್ಕಿದ್ರೆ ನಾವು ಇಡೀ ಭಾರತದಲ್ಲಿ ಅಲ್ಪಸಂಖ್ಯಾತರಾಗ್ತೀವಿ. ಅಲ್ಪಸಂಖ್ಯಾತರಾದ್ರೆ ನಮ್ಗೆ ರಾಜಕೀಯ ಮೀಸಲಾತಿ, ಉದ್ಯೋಗ ಮೀಸಲಾತಿ, ಮತ್ತೆ ಶಿಕ್ಷಣ ಮೀಸಲಾತಿ, ಜೊತೆ ಜೊತೆಗೆ ಶಿಕ್ಷಣ ಸಂಸ್ಥೆಗಳನ್ನ ನಮ್ಮ ಮಠಾಧಿಪತಿಗಳು ಹೆಚ್ಚು ನಡೆಸ್ತಾ ಇದ್ದಾರೆ, ಅವಕ್ಕೂ ಕೂಡ ಮೀಸಲಾತಿ ಸಿಗುತ್ತೆ ಅಂತಕ್ಕಂಥದ್ದನ್ನ 1975ರಲ್ಲೂ ಕೂಡ ಅಖಿಲ ಭಾರತ ವೀರಶೈವ ಮಹಾಸಭಾ ಪ್ರಸ್ತಾಪ ಮಾಡ್ತು, ಸುಪ್ರೀಂ ಕೋರ್ಟ್ ಗಂಟ್ಲು ಹೋಗ್ತು. ನಮ್ಮ ಇವತ್ತಿನ ಏನು ರಾಷ್ಟ್ರೀಯ ರಾಜ್ಯಾಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರು ತಿಪ್ಪಣ್ಣವರಿದ್ರು, ಅವ್ರ ನೇತೃತ್ವದಲ್ಲಿ ಸುಮಾರು 12,000 ಪುಟಗಳ ವರದಿಯನ್ನು ಕೊಟ್ಟಿದೆ. ಅದಾಗಬೇಕು ಅಂತಕ್ಕಂಥದ್ದು ಅಖಿಲ ಭಾರತ ವೀರಶೈವ ಮಹಾಸಭೆದು ಹಕ್ಕೊತ್ತಾಯ ಇದೆ. ಅದಕ್ಕೆ ಸಾಕಷ್ಟು ಹಿನ್ನಡೆಗಳು ಇದೆ. ನಾನು ಎಲ್ಲವನ್ನ ಮಾತನಾಡ್ಲಿಕ್ಕೆ ಸಮಯದ ಅಭಾವ ಇದೆ. ಅದಾದ ಮೇಲೆ 23ನೇ ಅಧಿವೇಶನಕ್ಕೆ ಬರ್ತೇನೆ. 23ನೇ ಅಧಿವೇಶನದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಎಲ್ಲಾ ಸಾಮಾನ್ಯ ಸಭೆಗಳನ್ನ ಈ ನಾಡಿನಾದ್ಯಂತ, ರಾಷ್ಟ್ರದಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ. ಮುಂದೆ ನಾನು ಕೇಂದ್ರ ಸಮಿತಿಯ ಸದಸ್ಯನಾಗಿದ್ದೀನಿ. ತಮ್ಮ ಮೂಲಕ ಈ ಮಾತನ್ನು ಹೇಳ್ತೇನೆ. ಅವರೇನು 23ನೇ ಅಧಿವೇಶನದಲ್ಲಿ ನಿರ್ಣಯ ಮಾಡಿದರೆ ಅದು ಚಾಮರಾಜನಗರ ಜಿಲ್ಲೆಯಿಂದಲೇ ಪ್ರಾರಂಭ ಆಗಲಿ ಅಂತಕ್ಕಂಥದ್ದನ್ನು ಕೂಡ ನಾನು ಆ ಸಭೆಯಲ್ಲಿ, ನಾನು ಮೊದಲನೇ ಸಭೆಯಲ್ಲಿ ಒತ್ತಾಯ ಮಾಡ್ತೇನೆ ನನ್ನೆಲ್ಲ ಸಮಾಜ ಬಂಧುಗಳ ಒಂದು ಪ್ರೇರಣೆಯ ಮೇರೆಗೆ. ಅದಾದ್ಮೇಲೆ OBC ಪಟ್ಟಿಯಲ್ಲಿ ಇಲ್ಲ ಕೇಂದ್ರ ಸಮಿತಿಯಲ್ಲಿ. ಇದು ನಮ್ ಕಾಲ ಮೇಲೆ ನಾವೇ ಕಲ್ಲೆತ್ತಿಟ್ಕೊಂಡು ಲಬ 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 ಬಾಯ್ ಬಡ್ದಂಗೆ ಆಯ್ತದೆ. ಜನರಲ್ ಆಗಿ ಮಾತಾಡ್ಬಿಡ್ತೀನಿ, ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ, ಸಮಯ ಜಾಸ್ತಿ ಆಗ್ತದೆ. ಕಾರಣ ಇಷ್ಟೇ, ಆಂಧ್ರ, ತಮಿಳುನಾಡು, ಕೇರಳದಲ್ಲಿ ಲಿಂಗಾಯತರೆಲ್ಲರೂ ಕೂಡ OBC ಪಟ್ಟಿಯಲ್ಲಿದ್ದಾರೆ. ಕರ್ನಾಟಕದ ಲಿಂಗಾಯತರು ಕರ್ನಾಟಕದಲ್ಲಿ ಮಾತ್ರ OBC ಪಟ್ಟಿಯಲ್ಲಿದ್ದಾರೆ, ಕೇಂದ್ರದ ಪಟ್ಟಿಯಲ್ಲಿಲ್ಲ. ನಿಮಗ್ ಗೊತ್ತಿರ್ಲಿ, ನಮ್ಮೆಲ್ಲ ತಂದೆ ತಾಯಿಗಳು ಇವತ್ತು ಕೇಂದ್ರದ ಯಾವುದೇ ಹುದ್ದೆಗೆ, ಹಾಸ್ಟೆಲ್ಗಳಿಗೆ, ಶಿಕ್ಷಣ ಸಂಸ್ಥೆಗಳಿಗೆ ತಾವು ಅರ್ಜಿ ಹಾಕಕ್ ಹೋದ್ರೆ ಜನರಲ್ ಬನ್ನಿ ಅಂತಾರೆ. ಅದು ಅನುಭವಿಸಿರ್ತಕ್ಕಂಥವ್ರು ಸಾಕಷ್ಟು ಜನ ಪೇರೆಂಟ್ಸ್ ನಮ್ಮ ಮುಂದ್ಗಡೆನೆ ಇರಬಹುದು, ನಾನು ಇಲ್ಲ ಅಂತಕ್ಕಂಥದ್ದನ್ನ ಹೇಳಲ್ಲ. ಆದ್ರೆ ಅದಕ್ಕೆ ಪರಿಹಾರ ಏನು? ನಮ್ಮವರೇ ತುಂಬಾ ಜನ ಮುಖ್ಯಮಂತ್ರಿಗಳಾದ್ರು, ಯಡಿಯೂರಪ್ಪನವರ ಆದಿಯಾಗಿ, ಜಗದೀಶ್ ಶೆಟ್ಟರ್ ಆದಿಯಾಗಿ, ಎಲ್ಲಾ ಪಕ್ಷದಲ್ಲೂ ಕೂಡ ನಮ್ಮವರೇ ಮುಖ್ಯಮಂತ್ರಿಗಳು. ಕರ್ನಾಟಕದಲ್ಲಿ ಅದನ್ನು ಸಚಿವ ಸಂಪುಟದಲ್ಲಿ ತಂದು ಅಥವಾ ವಿಧಾನಸಭಾ ಅಧಿವೇಶನದಲ್ಲಿ ಅದನ್ನು ಚರ್ಚೆಗೆ ತಂದು ಕೇಂದ್ರಕ್ಕೆ ಶಿಫಾರಸು ಮಾಡ್ತಕ್ಕಂತಹ ಜವಾಬ್ದಾರಿಯನ್ನ ನಮ್ಮ ಸಮಾಜದಿಂದ ಯಾರು ಆಯ್ಕೆಯಾಗಿ ಮುಖ್ಯಮಂತ್ರಿಗಳಾಗ್ತಾರೆ, ಸಚಿವ ಸಂಪುಟಕ್ಕೆ ಹೋಗ್ತಾರೆ, ಅವ್ರು ಈಸಿಯಾಗಿ ಮಾಡ್ತಕ್ಕಂತಹ ಕೆಲಸ. ಎಲ್ಲದಕ್ಕೂ ಕೂಡ ಒಂದು ಹಕ್ಕೊತ್ತಾಯನೆ ಮಾಡಬೇಕಾದಂತಹ ಅನಿವಾರ್ಯತೆಗೆ ನಾವಿದೀವಿ. ಅಂದ್ರೆ ನಮ್ಮವ್ರ ವಿರುದ್ಧನೇ ಸ್ಟ್ರೈಕ್ ಮಾಡ್ಬೇಕೀಗ ನಾವು. ಈಗ ಯಾರು ಹೇಳೋಣ ಇದನ್ನ? ಈ ತರದ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕಾದಂತಹ ಅನಿವಾರ್ಯತೆಯಲ್ಲಿ, ಸಂದಿಗ್ಧತೆಯಲ್ಲಿ ನಾವಿದೀವಿ. ಇದೆಲ್ಲದಕ್ಕೂ ಒಂದೇ ಪರಿಹಾರ, ಸ್ವತಂತ್ರ ಧರ್ಮ. ಸ್ವತಂತ್ರ ಧರ್ಮ ಆದ್ರೆ ನಾವು ಈ ರಾಷ್ಟ್ರದಲ್ಲಿ 8ನೇ ಧರ್ಮ ಆಗಿ ಉದಯ ಆಗ್ತೀವಿ. ನಮಗೆ ಅಲ್ಪಸಂಖ್ಯಾತರ ಸ್ಥಾನಮಾನ ಸಿಗುತ್ತೆ, ಶಿಕ್ಷಣ ಮತ್ತೆ ಎಲ್ಲಾ ಕ್ಷೇತ್ರದಲ್ಲಿ ನಮಗೆ ಮೀಸಲಾತಿ ಸಿಗುತ್ತೆ ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ಹೇಳ್ತಾ ನಾನು ಹಲವಾರು ವಿಚಾರಗಳನ್ನ ಪ್ರಸ್ತಾಪ ಮಾಡೋನಿದ್ದೆ. ಈ ತಾಲೂಕಿನಲ್ಲಿ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದಂತಹ ಹಲವಾರು ಮಹನೀಯರಿದ್ದಾರೆ. ಅದು ನನಗೆ ಗೊತ್ತಿರ್ತಕ್ಕಂಥವ್ರು ಮಲ್ಲೇಶಪ್ಪನವ್ರು ಇರ್ಬೋದು, ಪ್ರಕಾಶ್ ಅಣ್ಣ ಇರ್ಬೋದು, ಕಿನ್ಕಳಿ ಶಾಂತಮೂರ್ತಿ ಅವ್ರ ಮಗ ಅವ್ರು ಇರ್ಬೋದು, ಅಥವಾ ಬಸವಣ್ಣವ್ರು ಇರ್ಬೋದು, ಗೌಡಳ್ಳಿ ಪುಟ್ಸುವಪ್ಪನವ್ರು ಇರ್ಬೋದು. ಹಲವಾರು ಮಹನೀಯರು ಈ ತೇರನ್ನ ಎಳೆದಿದ್ದಾರೆ. ಬಹಳ ಹಿಂದೆ ಸ್ನೇಹಿತರೆ, ನಾನು ಕೂಡ 2006ರಿಂದ ಮಹಾಸಭೆಯಲ್ಲಿ ನಾನು ನಿರ್ದೇಶಕನಾಗಿ, ಸಂಘಟನಾ ಕಾರ್ಯದರ್ಶಿಯಾಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ, ರಾಜ್ಯ ಕಾರ್ಯದರ್ಶಿಯಾಗಿ ಇವತ್ತು ಕೇಂದ್ರ ಸಮಿತಿಯಲ್ಲಿ ಇರೋನು. ಮೊದಲನೇ ಸಾರಿ ಸಭೆ ಮಾಡುವಾಗ ಈ ಜಿಲ್ಲೆಯಲ್ಲಿ 31 ಜನ ಡೈರೆಕ್ಟರ್ ಆಗಬೇಕು ಅಂದ್ರೆ 31 ಜನದ್ದು 1,000 ರೂಪಾಯಿ ಮೆಂಬರ್ ಇರಲಿಲ್ಲ. ಅಂತಹ ಕಾಲದಲ್ಲಿ ನಾನು 1,000 ಕಟ್ಟಿ ಮೆಂಬರ್ ಆದ. ಹಾಗೆ ಯಾರ್ಯಾರು ನಮ್ಮ ದುಗಟ್ಟಿ ವೀರಭದ್ರಪ್ಪನವ್ರ ಮಗ ಸ್ವಾಮಿ ಅವರು ಕೂಡ ಅವತ್ತು ಮೆಂಬರ್ ಆಗಿ ಅವತ್ತೇ ಡೈರೆಕ್ಟರ್, ನಾನು ಡೈರೆಕ್ಟರ್. ಪುಟ್ಟ ಬಸಪ್ಪನವ್ರ ಮಗ ಈ ತಾಲೂಕಿನಿಂದ ಅವತ್ತು ಕಟ್ಟಿ ಅವತ್ತೇ ಮೆಂಬರ್. ಸೊ 31 ಇದ್ದಂತ ದಿನ ಇವತ್ತು 3650 ಸಂಖ್ಯೆಗೆ ಬಂದಿದೆ. ಈಗ ಹೊಸದಾಗಿ ಚುನಾಯಿತರಾಗಿರ್ತಕ್ಕಂತಹ ಹಲವಾರು ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರು ಎರಡನೇ ಬಾರಿಗಿದ್ದಾರೆ. ಪುಟ್ಟಣ್ಣವ್ರು ಇರ್ಬೋದು, GM ಮಹಾದೇವಪ್ಪನವ್ರು ಇರ್ಬೋದು, ಅಲ್ಲಿ ಗೌಡ್ರು ಗುರುಮಲಪ್ಪನವ್ರ ಮಗ ಸ್ವಾಮಿ ಅವರು ಇರ್ಬೋದು, ಮತ್ತೆ ನಮ್ಮ ಬಾಲಚಂದ್ರ ಮೂರ್ತಿ ಇರ್ಬೋದು, ಕಮರಳ್ಳಿ ರವಿ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಉತ್ಸಾಹಿಗಳಿದ್ದಾರೆ. ಕೆಲವರೀಗ ಪುಟ್ಟಣ್ಣಂತವರು ಪ್ರಧಾನರಾಗಿದ್ದಂಥವ್ರು, ದಳಪತಿ ಆಗಿದ್ದಂಥವ್ರು, ಅವ್ರದೇ ಆದ ವೈಯಕ್ತಿಕ ಒಂದು ಶಕ್ತಿ ಇರ್ತಕ್ಕಂಥವ್ರು. ಹಲವಾರು ಜನ ಜಿಲ್ಲಾ ನಿರ್ದೇಶಕರುಗಳು ಅಷ್ಟೇ ಎರಡನೇ ಬಾರಿಗೆ ಆಯ್ಕೆಯಾದವರು ಇದ್ದಾರೆ, ಮೊದಲನೇ ಬಾರಿಗೆ ಆಯ್ಕೆಯಾದವರು ಇದ್ದಾರೆ. ಎಲ್ಲರ ಹೆಸರನ್ನ ನಾನು ಹೇಳ್ತಾ ಹೋದ್ರೆ ಸಮಯದ ಅಭಾವ ಇದೆ ಅಂತ ಹೇಳ್ತಾ, ಒಟ್ಟಾರೆ ಈ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಭವನ ಆಗ್ತಾ ಇದೆ. ಅದಕ್ಕೂ ಕೂಡ ಸಮಾಜ ಮತ್ತೆ ಸರ್ಕಾರದ ನೆರವು ಬೇಕು. ತಾಲೂಕಿನಲ್ಲೂ ಕೂಡ ಒಂದು ಭವನಕ್ಕೆ ಜಾಗವನ್ನ ಸ್ವಾಮೀಜಿ ಕೊಟ್ಟಿದ್ದಾರೆ. ಸ್ವಾಮೀಜಿ ವಿಚಾರ ಹೇಳುವಾಗ ಮೈಸೂರಿನ ಸಂಸ್ಥಾನಕ್ಕೆ ಒಡೆಯರಂತ ನಾಮಾಂಕಿತವನ್ನ ಬಿರುದಾಗಿ ಕೊಟ್ಟಂತಹ ಮಠ ಅಂದ್ರೆ ಅದು ಕಾರಾಪುರದ ವಿರಕ್ತ ಮಠ. ಇವತ್ತು ಮೈಸೂರು ಮಹಾರಾಜರಿಗೆ ಒಡೆಯರಂತ ಬಂದಿರೋದಕ್ಕೆ ದಾಖಲೆ ಇದೆ. ಹಾನಗಲ್ ಕುಮಾರ ಶಿವಯೋಗಿಗಳು ಇಲ್ಲಿ ತಮ್ಮ ಜೀವಿತಾವಧಿಯಲ್ಲಿ, ಇಲ್ಲಿ ಬಾಲ್ಯದಲ್ಲಿ ಇಲ್ಲಿ ತಮ್ಮ ಒಂದು ವಿದ್ಯಾಭ್ಯಾಸವನ್ನ, ತಮ್ಮ ಒಂದು ಬಾಲ್ಯದ ದಿನಗಳನ್ನು ಕಳೆದಿದ್ದಾರೆ. ಮಹಾಸಭೆಯ ಇತಿಹಾಸದ ಪುಸ್ತಕದಲ್ಲಿ ಕೂಡ ಕಾರಾಪುರದ ವಿರಕ್ತ ಮಠದ ಉಲ್ಲೇಖ ಇದೆ. ಹೈದರಾಬಾದಿನ ಒಂದು ಪ್ರಾಚ್ಯವಸ್ತು ಸಂಗ್ರಹಾಲಯದ ಒಂದು ಸಮಿತಿ ಬಂದು ಕರ್ನಾಟಕದಲ್ಲಿ ಗದ್ದಿಗೆಗಳನ್ನ ಸಮೀಕ್ಷೆ ಮಾಡಿದಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಹಳೆಯ ಗದ್ದಿಗೆ ಇರ್ತಕ್ಕಂತಹ ಮಠ ಯಾವ್ದಪ್ಪ ಅಂದ್ರೆ ಅದು ಕಾರಾಪುರ ವಿರಕ್ತ ಮಠ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮಹಾಸಭೆಯ ತೇರನ್ನ ಹಿಂದಿನವರು ಕೂಡ ಎಳೆದಿದ್ದಾರೆ. ಎಲ್ಲರೂ ಅವರವ್ರ ಕೈಲಾದ ಮಟ್ಟಕ್ಕೆ ತಮ್ಮ ಕೆಲಸವನ್ನ ಮಾಡಿದ್ದಾರೆ. ಈಗಿನವರು ಕೂಡ ಮಾಡಬೇಕು ಅಂತ ಬಂದಿದ್ದಾರೆ. ಸಮಾಜ ದೊಡ್ಡದು, ಸಮಾಜಕ್ಕಿಂತ ಯಾರು ದೊಡ್ಡವರಲ್ಲ. ಮಹಾದೇವಸ್ವಾಮಿ ಕೂಡ ಸಮಾಜ ಸಂಸ್ಥೆ ಇದ್ದಿದ್ದಕ್ಕೇನೆ ಕೇಂದ್ರ ಸಮಿತಿಯ ನಿರ್ದೇಶಕನಾಗಿರ್ತಕ್ಕಂಥದ್ದು. ಸಮಾಜದ ಅಡಿಯಲ್ಲೇ ನಾವೆಲ್ಲರೂ ಕೂಡ ಬರ್ತೀವಿ. ಹಾಗಾಗಿ ಮುಂದೆ ಇರತಕ್ಕಂತಹ ಜನ ತಾವೇನಿದ್ದೀರಿ, ತಾವು ಕೂಡ ಮಹನೀಯರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ನನಗೆ ಕಡಿಮೆ ಅವಧಿ ಕೊಟ್ಟಿರೋದ್ರಿಂದ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.